ನಗಣತೆಯೇ ಹೇಳುವ ರೀತಿಯಲ್ಲಿ ಇದು ಹಿಂದೂಸ್ಥಾನ ಭಾರತ ದೇಶ ಅಂತ ಹೇಳಿ ಇಂಡಿಯಾ ಅಂತ ಹೇಳಿ ಏನು ಹೇಳಿ ಹಿಂದೂಗಳು ಬಹುಸಂಖ್ಯಾತರಾಗಿರತಕ್ಕಂತಹ ರಾಷ್ಟ್ರ ಇಲ್ಲಿ ಹಿಂದೂಗಳ ಭಾವನೆಗಳಿಗೆ ಬೆಲೆ ಕೊಡುವ ಸರ್ಕಾರವನ್ನು ನಾವು ತರಬೇಕು ಅನ್ನೋ ಮಾತನ್ನು ಹೇಳಿದ್ದು ಹೌದು ಹೊರತು ಸಂವಿಧಾನವನ್ನು ಬದಲಿಸಬೇಕು ಅದು ಸಂವಿಧಾನ ತಿದ್ದುಪಡಿಯನ್ನು ತರಬೇಕು ಎಂದು ನಾವು ಹೇಳಲಿಲ್ಲ ಸಂವಿಧಾನದ ಸುದ್ದಿಯನ್ನು ಹಾಗಿರುವಾಗ ಆಗಿರುವಾಗಂತಹ ಮಾತುಗಳನ್ನು ಆರೋಪಿಸುವುದು ಸರಿಯಲ್ಲ ನೀವು ಇಲ್ಲ ಯಾವುದೋ ಯಾವುದೇ ಚುನಾಯಿತ ಸರ್ಕಾರ ಅದು ಸರೋವರ ಸರಕಾರ ಎಲ್ಲ ಪ್ರಜೆಗಳನ್ನು ಕೂಡ ಏಕರೂಪವಾಗಿ ಕಾಣಬೇಕು ಹಾಗಿರುವಾಗ ಸಮಾಜದಲ್ಲಿ ಇವತ್ತು ಏನಾಗಿದೆ ಏಕಮತೀಯರಿಗೆ ಒಂದು ಮತೀಯರಿಗೆ ಓಲೈಸಿಕೊಂಡು ಹೋಗುವ ಪ್ರವೃತ್ತಿ ನಾವು ಕಾಣ್ತಾ ಇದ್ದೇವೆ ಅಲ್ಲಲ್ಲಿ ಅಲ್ಲಲ್ಲಿ ಅದು ನಿಲ್ಲಬೇಕು ದೇವಾಲಯಗಳಿದ್ದಾವೆ ದೇವಾಲಯಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿದ್ದಾರೆ ಮೊನ್ನೆ ರಾಜ್ಯಪಾಲರೇ ನಾವು ಈ ವಿಚಾರ ಮುಂದಿಟ್ಟಾಗ ಅವರೊಂದು ವಿಚಾರವನ್ನು ನಮಗೆ ತಿಳಿಸಿದರು ಯಾವ ದೇವಾಲಯಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇದೆ ಅಲ್ಲಿ ಐದು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಒಂದು ಕೋಟಿಗಿಂತ ಹೆಚ್ಚು ಆದಾಯ ಎಲ್ಲಿದೆ ಅಲ್ಲಿ ಆ ದೇವಾಲಯಗಳಿಗೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಬೇಕು ಒಂದು ಸರ್ಕಾರ ಯೋಜನೆಯನ್ನು ಮುಂದಿಟ್ಟು ನಮ್ಮ ಹತ್ರ ಸಹಿಗೆ ಕಳುಹಿಸದೆ ನಾವು ಅದನ್ನು ಆ ಕಡೆ ಕಳಿಸಿದ್ದೇವೆ ಅಂತ ಹೇಳಿದರು ಇದು ನೋಡಿ ಇತರ ಮತೀಯರ ಶ್ರದ್ಧಾ ಕೇಂದ್ರಗಳನ್ನು ಸ್ವತಂತ್ರವಾಗಿ ಬಿಟ್ಟಿರೋದು ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನು ತಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡಿರೋದು ಎಷ್ಟೋ ದೇವಾಲಯಗಳು ಜೀರ್ಣವಾದ ಸ್ಥಿತಿಯಲ್ಲಿದ್ದಾವೆ ಜೀರ್ಣೋದ್ಧಾರಕ್ಕೆ ಬೇಕಾಗಿರತಕ್ಕಂತಹ ಆ ಧನ ಹುಂಡಿಯಲ್ಲಿದ್ದರೂ ಕೂಡ ಬಳಸಲಿಕ್ಕೆ ನೀಡ್ತಾ ಇಲ್ಲ ಅಲ್ಲಿರತಕ್ಕಂತಹ ಅರ್ಚಕರನ್ನು ಮೊದಲುಗೊಂಡಂಥ ಅನೇಕರಿಗೆ ಯೋಗ್ಯವಾಗಿರತಕ್ಕಂತಹ ವೇತನ ಇಲ್ಲ ಆ ದೇವಾಲಯಗಳ ರಾಜಿ ರಾಜರೆಲ್ಲ ನೀಡಿರತಕ್ಕಂತಹ ಭೂಮಿ ಅದನ್ನು ದೇವರ ಹೆಸರಿ ಖಾತ ಇನ್ನೂ ಮಾಡಿ ಕೊಟ್ಟಿಲ್ಲ ಇದರಿಂದಾಗಿ ಅದು ಸರ್ಕಾರದ ಭೂಮಿಯಿಂದ ಪರಿಗಣಿತವಾಗಿ ನಾನಾ ಉದ್ದೇಶಗಳಿಗೆ ಅದು ವಿನಿಯೋಗವಾಗ್ತಾ ಇದೆ ಇಂತಹ ದ್ವಿಮುಖ ನೀತಿ ನೀತಿ ಅದು ಯಾಕೆ ಅದು ಮಾಡಬಾರದು ಇತರರನ್ನು ಗೌರವಿಸುವ ಹಾಗೇನೆ ಹಿಂದೂಗಳನ್ನು ಗೌರವಿಸಿ ಅಂತಹ ಸರಕಾರವನ್ನು ಯಾರು ನಮಗೆ ಪಕ್ಷ ಮುಖ್ಯ ಅಲ್ಲ ನಮ್ಮ ಹಿಂದೂಗಳ ಬಹುಸಂಖ್ಯಾತನಾಗಿರತಕ್ಕ ಹಿಂದೂಗಳ ಭಾವನೆಗಳಿಗೆ ಗೌರವವನ್ನು ಕೊಡೋದು ಮುಖ್ಯ ಯಾವುದೇ ಪ್ರಜೆಗಳು ಸರ್ಕಾರ ಯಾವುದನ್ನು ಆಯ್ಕೆ ಮಾಡಬೇಕು ನಮಗೆ ಯಾಕಂದ್ರೆ ಸರ್ಕಾರವನ್ನು ಆಯ್ಕೆ ಮಾಡುವಂತಹ ಅವಕಾಶವನ್ನು ಸಂವಿಧಾನ ಎಲ್ಲರಿಗೂ ಕೊಟ್ಟಿದೆ ಅದನ್ನು ಮಾಡಬೇಕು ಅಂತ ನಾವು ಹೇಳಿದ್ದೆ ಸಂವಿಧಾನ ಬದಲಿಸಬೇಕು ಅಂತ ನಾವು ಹೇಳಿಲ್ಲ